A T M or U P I ಮೂಲಕ ನಿಮ್ಮ ಪಿಎಫ್ ಹಣವನ್ನು ಯಾವಾಗ ವಿತ್ ಡ್ರಾ ಮಾಡಬಹುದು ಗೊತ್ತಾ? ಇಲ್ಲಿದೆ ಇ ಪಿ ಎಫ್ ಒ ಹೊಸ ನಿಯಮ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F O new rules. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಆದಷ್ಟು ಶೀಘ್ರದಲ್ಲೇ ಹೊಸ ಡಿಜಿಟಲ್ ಸೇವೆ E P F O three point zero ಅನ್ನು ಶುರು ಮಾಡಲಿದೆ. ಇದರಿಂದ ಇ ಪಿ ಎಫ್ ಒ ಚಂದಾದಾರರು ತಮ್ಮ ಪಿ ಎಫ್ ಖಾತೆಯನ್ನು ಪರಿಶೀಲಿಸಬಹುದು, ವರ್ಗಾವಣೆ ಮಾಡಬಹುದು, ಅಷ್ಟೇ ಅಲ್ಲ ಹಣವನ್ನು ಕ್ಲೈಮ್ ಕೂಡ ಮಾಡಬಹುದಾಗಿದೆ. ಒಟ್ಟಾರೆಯಾಗಿ ವ್ಯವಹಾರವನ್ನು ಸುಲಭಗೊಳಿಸುವುದು ಡಿಜಿಟಲ್ ಸೇವೆಯ ಉದ್ದೇಶವಾಗಿದೆ. ಅದಕ್ಕಾಗಿ ಕೆಲವು ಹೊಸ ನಿಯಮಗಳನ್ನು ತರಲು ಇ ಪಿ ಎಫ್ ಒ ಮುಂದಾಗಿದೆ. ತುರ್ತು ಸಂದರ್ಭಗಳಲ್ಲಿ ಏನಿಲ್ಲ ಎಂದರೂ ಕಡೆಗೆ ಪಿ ಎಫ್ ಹಣವನ್ನು ತೆಗೆದುಕೊಳ್ಳಬಹುದು. ಆದರೆ ಈಗಿರುವ ವ್ಯವಸ್ಥೆ ಮತ್ತು ನಿಯಮಗಳಿಂದ ಆನ್ಲೈನ್ ಮೂಲಕ ಪಿ ಎಫ್ ಹಣ ವಿತ್ಡ್ರಾ ಮಾಡಲು ಏಳರಿಂದ ಹತ್ತು ದಿನ ಬೇಕು, ಕೆಲವೊಮ್ಮೆ ತಿಂಗಳವರೆಗೆ ಆಗಬಹುದು. ಇದಕ್ಕೆ ಪರಿಹಾರವಾಗಿ ಈಗ ನೌಕರರಿಗೆ ಭವಿಷ್ಯ ನಿಧಿ ದೊಡ್ಡ ಬೆಂಬಲ ನೀಡಿದ್ದು, ATM ಮತ್ತು UPI ಪಾವತಿ ಅಪ್ಲಿಕೇಶನ್ಗಳ ಮೂಲಕ ವ್ಯವಹರಿಸಬಹುದಾದ ಅವಕಾಶ ನೀಡಲಿದೆ. ಇದಕ್ಕಾಗಿ E P F O three point zero ಎಂಬ ಹೊಸ ಮೊಬೈಲ್ ಅಪ್ಲಿಕೇಶನ್ನನ್ನು ಪರಿಚಯಿಸಲಾಗುತ್ತಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಈ ಸೇವೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿಯಿಂದ ಶುರುವಾಗಲಿದ್ದು, ಇದಕ್ಕೂ ಮೊದಲು ಇ ಪಿ ಎಫ್ ಒ ತನ್ನ ಚಂದಾದಾರರಿಗೆ ATM ಕಾರ್ಡ್ಗಳನ್ನು ನೀಡುತ್ತದೆ. ಆ ATM ಕಾರ್ಡ್ಗಳ ಮೂಲಕ ನೌಕರರು ತ್ವರಿತವಾಗಿ ಪಿ ಎಫ್ ಹಣವನ್ನು ಹಿಂಪಡೆಯಲು ಅವಕಾಶ ನೀಡುತ್ತದೆ. ಪಿ ಎಫ್ನಲ್ಲಿ ಉದ್ಯೋಗಿ ಉದ್ಯೋಗದಾತರ ಕೊಡುಗೆ ಏನು? ಯಾವುದೇ ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗಿ ಪಿ ಎಫ್ ಖಾತೆಯನ್ನು ಹೊಂದಿರುತ್ತಾರೆ. ಆ ಖಾತೆಗೆ ಉದ್ಯೋಗಿಯ ಮೂಲ ವೇತನದ ಕನಿಷ್ಠ ಹನ್ನೆರಡರಷ್ಟು ಜಮಾ ಆಗುತ್ತದೆ. ಇನ್ನೊಂದೆಡೆ ಕಂಪನಿ ಕೂಡ ಅಷ್ಟೇ ಮೊತ್ತದ ಕೊಡುಗೆ ನೀಡುತ್ತದೆ. ಈ ಖಾತೆಯನ್ನು ನೌಕರರ ಭವಿಷ್ಯ ನಿಧಿ ಸಂಸ್ಥೆ ನಿರ್ವಹಿಸುತ್ತದೆ. ಉದ್ಯೋಗಿಯೊಬ್ಬರು ಉದ್ಯೋಗಿ ಭವಿಷ್ಯ ನಿಧಿ ಇ ಪಿ ಎಫ್ ಸದಸ್ಯರಾದಾಗ ಅವರು ಉದ್ಯೋಗಿ ಪಿಂಚಣಿ ಯೋಜನೆ ಇ ಪಿ ಎಸ್ ಸದಸ್ಯರಾಗುತ್ತಾರೆ. ಇ ಪಿ ಎಫ್ಗೆ ಉದ್ಯೋಗದಾತರ ಕೊಡುಗೆ ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರನ್ನು ಇ ಪಿ ಎಸ್ನಲ್ಲಿ ಠೇವಣಿ ಮಾಡಲಾಗುತ್ತದೆ. ಪಿಂಚಣಿ ಪ್ರಯೋಜನವನ್ನು ಪಡೆಯಲು ಕನಿಷ್ಠ ಹತ್ತು ವರ್ಷಗಳ ಕಾಲ ಇ ಪಿ ಎಸ್ಗೆ ಕೊಡುಗೆ ನೀಡುವುದು ಅಗತ್ಯವಾಗಿರುತ್ತದೆ. ಎ ಟಿ ಎಂನಿಂದ ಪಿ ಎಫ್ ಹಣ ವಿತ್ಡ್ರಾ ಮಾಡುವುದು ಹೇಗೆ? ಲಭ್ಯವಿರುವ ಮಾಹಿತಿಗಳ ಪ್ರಕಾರ ಅನುಮೋದಿತ ಎ ಟಿ ಎಂಗಳ ಪಟ್ಟಿಯನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತದೆ. ಇ ಪಿ ಎಫ್ ಒದಿಂದ ನೀಡಲಾಗುವ ವಿಶೇಷ ATM ಕಾರ್ಡನ್ನು ಪಿ ಎಫ್ ಖಾತೆಗೆ ಲಿಂಕ್ ಮಾಡಿಸಬೇಕು. ನಂತರ ನೇರವಾಗಿ ATM ಯಂತ್ರಗಳಿಂದ ಹಿಂಪಡೆಯಲು ಸಾಧ್ಯವಾಗುತ್ತದೆ. ಪಿ ಎಫ್ ಹಣವನ್ನು ಹಿಂಪಡೆಯಲು ನೀವು ಇ ಪಿ ಎಫ್ ಒ ಅನುಮೋದಿತ ಎ ಟಿ ಎಂಗೆ ಭೇಟಿ ನೀಡಬೇಕು. ಎ ಟಿ ಎಂನಲ್ಲಿ ನಿಮ್ಮ E P F O universal account ಸಂಖ್ಯೆ ಯು ಎ ಎನ್ಗೆ ಲಿಂಕ್ ಮಾಡಲಾದ ಕಾರ್ಡನ್ನು ಬಳಸಬೇಕು. ATM ಯಂತ್ರದಲ್ಲಿ ಪಿನ್ನನ್ನು ನಮೂದಿಸಿ ಹಿಂಪಡೆಯುವ ಆಯ್ಕೆಯನ್ನು ಆರಿಸಬೇಕು. ನಂತರ ನೀವು ಹಿಂಪಡೆಯಲು ಬಯಸುವ ಮೊತ್ತವನ್ನು ನಮೂದಿಸಬೇಕು. ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ಎ ಟಿ ಎಂನಿಂದ ಹಣವನ್ನು ಹಿಂಪಡೆಯಲು ಸಾಧ್ಯವಾಗುತ್ತದೆ.
U P ಐನಿಂದ PF ಹಣವನ್ನು ಹಿಂಪಡೆಯುವುದು ಹೇಗೆ? UPI ಬಳಸಿ PF ಹಣ ಹಿಂಪಡೆಯಲು ನೀವು ನಿಮ್ಮ PF ಖಾತೆಯನ್ನು ಯು ಪಿ ಐಗೆ ಲಿಂಕ್ ಮಾಡಬೇಕಾಗುತ್ತದೆ. ನಂತರ ಇ ಪಿ ಎಫ್ ಸದಸ್ಯರು ಜಿ ಜಿಪೇ, ಫೋನ್ಪೇ ಮತ್ತು ಪೇಟಿಎಂನಂತಹ UPI ಪ್ಲಾಟ್ಫಾರ್ಮ್ಗಳ ಮೂಲಕ PF ಖಾತೆಯಿಂದ ತಕ್ಷಣವೇ ಹಣವನ್ನು ಹಿಂಪಡೆಯಬಹುದು. ATM ಮತ್ತು UPI ಅಪ್ಲಿಕೇಶನ್ನಿಂದ PF ಹಣ ಹಿಂಪಡೆಯಲು ಮಿತಿ ಎಷ್ಟು? E P F O three point zero ಜಾರಿ ನಂತರ ATM ಹಿಂಪಡೆಯುವ ಮಿತಿಯನ್ನು ಒಟ್ಟು ಠೇವಣಿ ಮೊತ್ತದ ಶೇಕಡ ಐವತ್ತಕ್ಕೆ ಸೀಮಿತಗೊಳಿಸಬಹುದು. ಇದರರ್ಥ ನೌಕರರು ಸಂಪೂರ್ಣ PF ಬ್ಯಾಲೆನ್ಸನ್ನು ಒಂದೇ ಬಾರಿಗೆ ಹಿಂಪಡೆಯಲು ಸಾಧ್ಯವಿಲ್ಲ. UPI ಹಿಂಪಡೆಯುವ ಮಿತಿಯನ್ನು ಮತ್ತಷ್ಟು ಕಡಿಮೆ ಮಾಡಬಹುದು. PF ಹಣ ಹಿಂಪಡೆಯಲು ಷರತ್ತುಗಳೇನು? ನಿವೃತ್ತಿಗೆ ಒಂದು ವರ್ಷದ ಮೊದಲು ಶೇಕಡ ತೊಂಬತ್ತು ಮೊತ್ತ ಹಿಂಪಡೆಯಬಹುದು. ಐವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಾಗ ಮಾತ್ರ ನಿವೃತ್ತಿ ಎಂದು ಪರಿಗಣಿಸುತ್ತದೆ. ವೈದ್ಯಕೀಯ ತುರ್ತು, ಮನೆ ಖರೀದಿ ಅಥವಾ ನಿರ್ಮಾಣ, ಉನ್ನತ ಶಿಕ್ಷಣಕ್ಕಾಗಿ ಸ್ವಲ್ಪ ಮೊತ್ತವನ್ನು ಹಿಂಪಡೆಯಬಹುದು. ಒಂದು ತಿಂಗಳ ನಿರುದ್ಯೋಗದ ನಂತರ ಶೇಕಡ ಎಪ್ಪತ್ತೈದು ಹಣವನ್ನು ಹಿಂಪಡೆಯಬಹುದು. ಏಳು ವರ್ಷ ಕೆಲಸ ಮಾಡಿದ್ದರೆ ನಿಮ್ಮ ಕೊಡುಗೆಯ ಶೇಕಡ ಐವತ್ತು ಹಿಂಪಡೆಯಬಹುದು. ಈ ಸೌಲಭ್ಯ ಮೂರು ಬಾರಿ ಮಾತ್ರ. ವಿತ್ಡ್ರಾಗೆ ತೆರಿಗೆ ಇರುತ್ತದೆಯೇ? ಐದು ವರ್ಷಗಳ ಸೇವೆ ಪೂರ್ಣಗೊಳಿಸಿ PF ಅನ್ನು ಹಿಂತೆಗೆದುಕೊಂಡರೆ ಆದಾಯ ತೆರಿಗೆ ಪಾವತಿಸಬೇಕಾಗುವುದಿಲ್ಲ. ಒಂದೇ ಕಂಪನಿಯಲ್ಲಿ ಐದು ವರ್ಷಗಳ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು ಎಂಬ ನಿಯಮವೇನೂ ಇಲ್ಲ. E P F O three point ಜೀರೋನಲ್ಲಿ ಇನ್ನೇನೇನು ಹೊಸದಿರುತ್ತದೆ? ಇದು ಎಂಟು ಕೋಟಿಗೂ ಹೆಚ್ಚು ಚಂದಾದಾರರ ಕೆಲಸವನ್ನು ಸುಲಭಗೊಳಿಸುತ್ತದೆ. ಕ್ಲೈಮ್ಗಳನ್ನು ಸಲ್ಲಿಸಿದ ತಕ್ಷಣ ಸ್ವಯಂಚಾಲಿತವಾಗಿ ಅನುಮೋದಿಸಲಾಗುತ್ತದೆ. ಹಸ್ತಚಾಲಿತ ಪರಿಶೀಲನೆಯ ಅಗತ್ಯವಿಲ್ಲ. PF ವಿವರಗಳಲ್ಲಿ ತಪ್ಪಿದ್ದರೆ ತಿದ್ದುಪಡಿಗಾಗಿ ಇ ಪಿ ಎಫ್ ಒ ಕಚೇರಿಗೆ ಹೋಗುವ ಅಗತ್ಯವಿಲ್ಲ. ಇ ಕೆ ವೈ ಸಿ ಪ್ರಕ್ರಿಯೆಯು ಸುಲಭವಾಗುತ್ತದೆ. ಅಪ್ಲಿಕೇಶನ್ ಅಥವಾ ಪೋರ್ಟಲ್ನಲ್ಲಿ ನವೀಕರಣಗೊಳ್ಳುವ ತಕ್ಷಣ ಲಭ್ಯವಿರುತ್ತದೆ. ಪಿಂಚಣಿದಾರರಿಗೆ ಕೇಂದ್ರೀಕೃತ ಪಾವತಿ ವ್ಯವಸ್ಥೆ ಇರುತ್ತದೆ. ಯಾವುದೇ ಬ್ಯಾಂಕ್ ಶಾಖೆಯಿಂದ ಪಿಂಚಣಿ ಪಡೆಯಬಹುದು. ವಸತಿ, ಶಿಕ್ಷಣ, ಮದುವೆ ಉದ್ದೇಶಗಳಿಗೆ PF ಹಣವನ್ನು ಹಿಂಪಡೆಯುವುದು ಸುಲಭ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.